ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಭಾಳ ಜನ ಕೇಳೋರು ಹಾಗಲಕಾಯಿ ಪಲ್ಯ ಹೆಂಗೆ ಮಾಡ್ತೀಯ ಒಂಚೂರು ತೋರ್ಸು ತಮ್ಮ ಅಂತೇಳಿ. ತೆಗಿಯತ್ತ ಆಗಿದ್ದೇ ಆಗಿತ್ತತ್ತ ಹೆಂಗೂ ಕೇಳಿದರೆ ತೋರ್ಸೋಣ ಅಂತೇಳಿ ನಾನೇ ಮಾಡಿದೆ. ಹೆಂಗೂ ಹಾಗಲಕಾಯಿ ಇದ್ದು ಮನೆಗೆ ತೋರಿಸಿರಾಗುತ್ತೆ ಅಂತೇಳಿ ಇವತ್ತು ತೋರಿಸ್ತಾ ಇದ್ದೀನಿ. ಹಾಗಲಕಾಯಿ ಪಲ್ಯ ಅಂತಂದರೆ ಕೆಲವರಂತೂ ಮೂಗು ಮುಷ್ಣಿ ಎಲ್ಲ ಒಂತಾಗಿ ಮಾಡಿಬಿಡ್ತಾರೆ, ಹಂಗೆ ಮುಖ ಸಿಂಡ್ರಿಸ್ಬಿಡ್ತಾರೆ, ವಿಷ್ಕರೀತಪ್ಪ ಯಾರು ತಿಂತಾರೆ ನಮಗೆ ಬೇಡ ಅಂತಾರೆ. ಇನ್ನೂ ಕೆಲವರಂತೂ ಎಷ್ಟು ಇಷ್ಟಪಡ್ತಾರೆ ಅಂತಂದರೆ, ಯಾರ ಚಂದ್ರಲೋಕದಾಗೆ ಹಾಗಲಕಾಯಿ ಪಲ್ಯ ಮಾಡಿಟ್ಟಿದ್ರಂತಪ್ಪ ಅಂತ ಅಂದರೆ ಸಾಕು, ಅಲ್ಲಿ ತೆಗಿ ಇಲ್ಲಿ ಹೋಗಿ ತಿನ್ಕೊಂಡಾರ ಬರೋಣ ಅನ್ನೋ ಅಷ್ಟು ಕೂಡ ಚಂದ್ರಲೋಕಕ್ಕೆ ಹೋಗಿ ತಿನ್ಕೊಂಬರೋಣ ಅನ್ನೋ ಅಷ್ಟು ಇಷ್ಟಪಡೋರು ಇದ್ದಾರೆ. ಅಂಥವ್ರು ಇದ್ದಾರೆ, ಇಂಥವ್ರು ಇದ್ದಾರೆ. ಈ ಥರ ಒಂದು ಸತಿ ಮಾಡಿ ನೋಡಿರಿ, ಬರೇ ಪಲ್ಯ ತಿನ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು 400 ಗ್ರಾಮಷ್ಟು ಹಾಗಲಕಾಯಿ ತಗೊಂಡಿದ್ದೀನಿ. ಯಾವಾರ ತಗೊಳ್ರಿ, ಅದನ್ನು ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಹೆಚ್ಚಿಟ್ಕೊಳ್ರಿ. ಗಾಲಿ ಹಂಗಾರೆ ಹೆಚ್ಚ್ರಿ, ಉದ್ದಕ್ಕಾರ ಹೆಚ್ಚ್ರಿ, ಅಡ್ಡಾರೆ ಹೆಚ್ಚ್ರಿ, ಅದು ನಿಮ್ಮಿಚ್ಛೆ. ಅದನ್ನಲ್ಲಿ ಏನು ಹಿಡ್ದು ಏನು ಮಾಡಿದಪ್ಪ ಅಂದ್ರೆ ಸಣ್ಣ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಅದನ್ನು ಒಂದು ನೀರಾಗೆ ಒಂದೆರಡು ಚಮಚದಷ್ಟು ಕಲ್ಲುಪ್ಪು ಹಾಕಿ ಒಂದು ಅರ್ಧ ಗಂಟೆಯಷ್ಟು ನೆನೆಸ್ತಾ ಇದ್ದೀನಿ. ಆಮೇಲಿಂದ ಮತ್ತೆ ಇನ್ನೊಂದು ಸತಿ ಚೆನ್ನಾಗಿ ತೊಳೆದು ಈ ಪಲ್ಯ ಮಾಡೋಕ್ಕೆ ಬಳಸ್ಕೊತೀನಿ. ನೋಡಿರಿ, ಇವಾಗ ಒಂದು ಅರ್ಧ ಗಂಟೆ ಆದಮೇಲೆ ಮತ್ತೆ ಇನ್ನೊಂದು ಸತಿ ಅದೇ ಉಪ್ಪು ಹಾಕಿದ್ನಲ್ಲ, ಆ ಕಲ್ಲುಪ್ಪೆಲ್ಲ ಕರಗಿರುತ್ತೆ, ಆ ನೀರಲ್ಲಿ ಚೆನ್ನಾಗಿ ಇನ್ನೊಂದು ಸತಿ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು. ಬರೀ ಹೆಂಗೆ ಹುರಿಯೋದಂತ ತೋರಿಸ್ತೀನಿ. ಈ ಥರ ಹುರಿದು ಮಾಡೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ ಅಂತ. ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಕೊಳ್ರಿ, ಒಂದು ತೊಟ್ಟು ಎಣ್ಣೆ ಬಿಡ್ರಿ, ಸಾಕಿಷ್ಟೆ. ಬಾಣಲಿ ಕಾದಿದೆ. ಇವಾಗ ನಾವಿಲ್ಲೇನು ಹೆಚ್ಚಿಟ್ಕೊಂಡಿದ್ದೀವಿ ಹಾಗಲಕಾಯಿ, ಇದನ್ನು ಇದಕ್ಕೆ ಹಾಕೋಣ. ಈ ಥರ ಒಂದು ಸತಿ ಮಾಡಿ ನೋಡ್ರಿ, ನಿಮಗೆ ಪಕ್ಕ ಇಷ್ಟ ಆಗುತ್ತೆ ಅಂತ ಅನ್ನಿಸ್ತೈತೆ ನನಗೆ. ಹಿಂಗೇನೆ ಒಂದು 3-4 ನಿಮಿಷ ಹುರಿರಿ. ಆಮೇಲೆ ಇದಕ್ಕೆ ಏನೇನು ಹಾಕ್ಬೇಕಪ್ಪ ಅಂತಂದರೆ, ಉರಿನ ಸಣ್ಣೂರಿಗಿಂತ ಒಂಚೂರು ಜಾಸ್ತಿ ಇಡ್ರಿ. ಒಂಚೂರು ಪುಡಿ ಉಪ್ಪು, ಇಲ್ಲಿ ಕಲ್ಲುಪ್ಪು ಹಾಕ್ಬೇಡ್ರಿ, ಇಲ್ಲಿ ಪುಡಿ ಉಪ್ಪು ಹಾಕ್ರಿ. ಆಮೇಲೆ ಒಂಚೂರು ಅಚ್ಕಾರದ ಪುಡಿ, ಆಮೇಲೆ ಒಂಚೂರು ಅರಿಶಿನ ಪುಡಿ, ಇಷ್ಟು ಹಾಕ್ಬಿಟ್ಟು ಮತ್ತೊಂದು 5 ನಿಮಿಷ ಚೆನ್ನಾಗಿ ಹುರಿರಿ. ಒಂಚೂರು ಮಾಗ್ಬೇಕು ಅವು ಇದರಲ್ಲಿ. ನೋಡ್ರಿ, ಹಿಂಗೆ ಹುರ್ಕೊಂತಾನೆ ನಾನು ಏನು ಮಾಡ್ತೀನಪ್ಪ ಅಂದರೆ, ಇವಾಗ ಇದು ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು ಅವನ್ನ ಹೆಚ್ಕೊಬಿಡ್ತೀನಿ.
ಪ್ಲೇಟೇನು ಮುಚ್ಚಕ್ಕೆ ಹೋಗ್ಬೇಡ್ರಿ, ಪ್ಲೇಟ್ ಮುಚ್ಚಿದ್ರೆ ನೀರು ಹೊಡೆದು ಬಿಡುತ್ತೆ ಒಂಥರ, ಹಂಗೆ ಇದಾಗುತ್ತೆ ಒಂಥರ, ಅಂದರೆ ನೀರು ನೀರು ಆದಂಗೆ ಆಗುತ್ತೆ. ಹಾಗಾಗಿ ಪ್ಲೇಟ್ ಮುಚ್ಚಿದಂಗೆ ಹುರಿಬೇಕು. ಹಿಂಗೆ ಅಡಿಕೆ ಮೊರಕೆ ಗೋರಾಡ್ತಿರ್ಬೇಕು. ಹಂಗೆ ನೋಡ್ರಿ, ಇದಕ್ಕೊಂಚೂರು ಹುಣಸೆ ಹುಳಿ ಮತ್ತು ಬೆಲ್ಲನ ತುರಿದು ಬಿಟ್ಟು ಹಾಕಿ ಇನ್ನೊಂದು 2 ನಿಮಿಷ ನೀವು ಇದ್ರಂಗೆ ಹುರ್ಕೊಬಿಟ್ರೆ ಹಂಗೆ ಇದು ಅನ್ನ ಸಾರಿನ ಜೊತೆಗೆ ಹಂಗೆ ತಿನ್ಬೋದು ಇವನ್ನ, ಅಷ್ಟು ಚೆನ್ನಾಗಿರ್ತವೆ. ಆದರೆ ನಾನು ಪಲ್ಯ ಮಾಡ್ತಿರೋದ್ರಿಂದ ಈಗಲೇ ಹಾಕಲ್ಲ ನಾನು. ನಿಮ್ಗೆ ಏನಾದ್ರೂ ಕೆಲವರು ಆಗ್ಲಿಕ್ಕೆ ಅಂತಂದರೆ ಭಾರಿ ಇಷ್ಟ ಇರುತ್ತೆ ನೋಡ್ರಿ, ಅವ್ರು ಹಂಗೆ ಮಾಡ್ಬೋದು. ಇದಕ್ಕೇನೋ ಬೆಲ್ಲ ಮತ್ತು ಹುಣಸೆ ಹುಳಿ ಹಾಕ್ಕೊಂಡ್ಬಿಟ್ರೆ ಘನವಾಗಿರುತ್ತೆ ಹಂಗೆ. ನೋಡ್ರಿ, ಈಗ ನಾನೊಂದು 5 ನಿಮಿಷ ಹುರಿದಿದ್ದೀನಿ ಅನಿಸುತ್ತೆ, ಹತ್ತತ್ರ ಹೆಚ್ಚು ಕಡಿಮೆ ಒಂದು 5 ನಿಮಿಷ ಹುರಿದಿದ್ದೀನಿ ಹಿಂಗೇನೆ. ಸಣ್ಣವ್ರಿಗಿನ್ನ ಜಾಸ್ತಿಗೆ ಇಟ್ಕೊಂಡು ಹಂಗೆ ಒಗ್ಗರಣೆಗೆಲ್ಲ ಹೆಚ್ಕೊಂಡು ಒಂದು 5 ನಿಮಿಷ ಹುರಿದಿದ್ದೀನಿ. ಇವಾಗ ಉರಿ ಸಣ್ಣಗೆ ಮಾಡ್ಕೊಂಡು ಇದನ್ನೊಂದು ತಟ್ಟಿಗೆ ಹಾಕ್ಯಂತೀನಿ. ಮತ್ತು ಅದೇ ಬಾಣಲಿಗೆ ಇನ್ನೊಂದು ತೊಟ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಒಂಚೂರು ಜಾಸ್ತಿ ಇರಲಿ, ಚೂರು ಅಷ್ಟೇನು, ತೀರಾ ಏನು ಮುಳುಗ ಅಷ್ಟೇನಲ್ಲ, ಯಾಕಂದರೆ ಅದು ಎಣ್ಣೆಲಿ ಸ್ವಲ್ಪ ಮಾಗ್ಬೇಕಲ್ಲ ಅದಕ್ಕೆ. ಇನ್ನೇನು ಮಾಮೂಲಿ ಗೊತ್ತೈತೆ, ಸಾಸಿವೆ ಕಾಳು ಹಾಕ್ರಿ. ಸಾಸಿವೆ ಸಿಡ್ತಿದ್ದಂಕಲೇ 4 ಕಾಳು ಜೀರಿಗೆ ಹಾಕ್ರಿ. ಆಮೇಲೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿಕಾಯಿ, ಒಂದು ತೋಲೊಂದು ಈರುಳ್ಳಿ, ಕರಿಬೇವು. ಕರಿಬೇವನ್ನ ಹಾಕ್ಬಿಟ್ರೆ ಹಂಗೆ. ಇದು ಹತ್ತತ್ರ ಒಂದು 400 ಗ್ರಾಮು ಹಾಗಲಕಾಯಿಗೆ ಮಾಡ್ತಿರೋದು. ನಾನಿಲ್ಲಿ ಒಂದೆರಡು ಟೊಮೆಟೊ ಹಣ್ಣು ತಗೊಂಡಿದ್ದೀನಿ. ನೀವು ನಾಟಿ ಅಲ್ಲ, ಇವು ನಾಟಿ ಆದರೆ ಒಂದು ತಗೊಳ್ರಿ. ಇದು ಮಾಮೂಲಿ ಇವು ಎಂಥ ಬಾದಾಮಿ ಕಾಯಿ ಅಂತೀವಲ್ಲ ಅವು, ಎಂಥ ಮತ್ತೆ ಕೆಲವೇನೋ ಆಪಲ್ ಟೊಮೆಟೊ ಅಂತ ಅಂತಾರೆ. ಇವಾಗಿರೋದಕ್ಕೆ ಒಂದೆರಡು ತಗೋತಾ ಇದ್ದೀನಿ. ಒಂದು 3 ನಿಮಿಷ ಈರುಳ್ಳಿ, ಮೆಣಸಿಕಾಯಿ, ಕರಿಬೇವು ಮಾಗಿದಾದಮೇಲೆ ಟೊಮೆಟೊ ಹಣ್ಣು ಹಾಕ್ರಿ. ಟೊಮೆಟೊ ಹಣ್ಣು ಹಾಕಿ ಒಂದೆರಡು ನಿಮಿಷ ತನಕ ಹಿಂಗೆ ಮಾಗಾಡಿಸ್ರಿ. ಆಮೇಲಿಂದ ನಾವಿಲ್ಲಿ ಏನು ಹುರಿದಿಟ್ಕೊಂಡಿದ್ದೀವಿ ಹಾಗಲಕಾಯಿ, ಇದನ್ನು ಇದಕ್ಕೆ ಹಾಕ್ಬಿಡೋಣ. ಇವಾಗ ಒಂದು ಮುಚ್ಚಳ ಮುಚ್ಚಿ ಬೇಯಿಸ್ರಿ ಒಂದು 3 ನಿಮಿಷ. ಹಾಗೆ ಒಂದು ಸತಿ ಮುಚ್ಚಳ ತೆಗೆದು ಗೂರಾಡ್ತೀರಿ.
ಈಗ ಇವತ್ತು ನಾನು ಡ್ರೈ ಪಲ್ಯ ಮಾಡ್ತಿಲ್ಲ, ಒಂಚೂರು ಏನು ಅನ್ನಕ್ಕೂ ಹೊಂದಿಕೆ ಆಗೋ ಥರ ಮಾಡ್ತಿದ್ದೀನಿ. ಯಾಕಂದರೆ ನನಗೆ ಅನ್ನದ ಜೊತೆಗೆ ಭಾಳ ಇಷ್ಟ ಇದು. ಈಗ ಮಾಡಿ ಎದ್ದಾಗ ನಾಳೆ ಬೈಗಿನಿಕ್ಕೆ ತಿಂತಿದ್ರಂತ ಅನ್ನದ ಜೊತೆಗೆ ಹಂಗೆ ಹಿಂಗಿರಲ್ಲ. ನಾನಿವಾಗ ಇದಕ್ಕೆ ಒಂದು ಕಪ್ ನೀರು ಹಾಕ್ತಾಯಿದ್ದು ನೋಡಿರಿ. ಈ ಕಪ್ನಾಗೆ ಒಂದು ಕಪ್ ನೀರು ಭರ್ತಿ ಹಾಕಿದೆ. ಉಪ್ಪು ಈಗಾಗಲೇ ಅದನ್ನ ಹಾಗಲಕಾಯಿ ಹುರಿಬೇಕಾದ್ರೆ ಹಾಕಿದ್ದೀವಿ, ಅದನ್ನ ಸ್ವಲ್ಪ ಗಮನ ಇರಬೇಕು. ಆಮೇಲೆ ಉಪ್ಪು ಹಾಕಬೇಕಾದ್ರೆ ಒಂಚೂರು ಕಡಿಮೆನೇ ಹಾಕ್ಬೇಕು, ಯಾಕಂದರೆ ಹಾಕಿರ್ತೀವಲ್ಲ ಮತ್ತು ಉಪ್ಪಟ್ಟೆ ಉರ್ಲಾದರೆ ತಿನ್ನೋಕ್ಕಾಗಲ್ಲ. ಕುದೀಲಿ ಹಿಂಗೆ ಹಿಂಗೆ ಕುದೀಲಿ, ಒಂದು 3 ನಿಮಿಷ ಕುದೀಲಿ. ಆಮೇಲೆ ಸಾಂಬಾರು ಪುಡಿ ಅವನ್ನೆಲ್ಲ ಹಾಕೋ ತೋರಿಸ್ತೀನಿ. ಅವು ಚೆನ್ನಾಗಿ ಮೆತ್ತಗೆ ಆಗೋ ತನಕ ಬೆಂದ ಮೇಲೆ ಉರಿ ಸಣ್ಣಕ್ಕಿಡ್ರಿ. ಸಣ್ಣಕ್ಕಿಟ್ಟು ಇವಾಗ ಇದಕ್ಕೆ ಸಾಂಬಾರು ಪುಡಿ ಅದೆಲ್ಲ ಹಾಕ್ಬೇಕು. ಇವಾಗ ಇದಕ್ಕೆ 1 ಚಮಚ ಸಾಂಬಾರು ಪುಡಿ, ಅಂದರೆ ನಿಮ್ಮ ಮನೇಲಿ ಮಾಡಿಟ್ಕೊಂಡಿರ್ತೀರಲ್ಲ ಸಾರುಗಳಿಗೆಲ್ಲ ಹಾಕೋದಕ್ಕೆ, 1 ಚಮಚ ಸಾಂಬಾರು ಪುಡಿ ಹಾಕ್ರಿ. ಖಾರದ ಪುಡಿ ಮಿಕ್ಸ್ ಇರೋದಾಗಿದ್ದರೆ ಹಸಿಮೆಣ್ಸಿಗೆ ಕಡಿಮೆ ಹಾಕ್ಯಳ್ರಿ. ಹಾಗೆ ಇದು ಹಸಿ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎರಡನ್ನೂ ಹಾಕ್ತಾಯಿದ್ದೀನಿ. ಕೆಲವ್ರು ಕೊನೆಗೆ ಹಾಕಿ ಒಂದು 2 ನಿಮಿಷ ಕುದಿಸ್ತಾರೆ, ನಾನು ಒಂಚೂರು ಗಾಢನೇ ಹಾಕ್ತೀನಿ. ಯಾಕಂದರೆ ಕೆಡಬಾರ್ದು ಅಂತ. ಕಾಯಿ ಚೆನ್ನಾಗಿ ಕುದೀತು ಅಂದರೆ ಕೆಡಲ್ಲ, ನಾಳೆಗೂ ಇರುತ್ತೆ, ನಾಳೆ ರಾತ್ರಿಗೂ ತಿನ್ಬೋದು ಅಂತೇಳಿ. ಮಿಕ್ಸ್ ಮಾಡಿರಿ ಎಲ್ಲ ಚೆನ್ನಾಗಿ. ಇವಾಗ ಸ್ವಲ್ಪ ಹುಣಸೆ ಹುಳಿ ಹಿಂಡ್ತಾಯಿದ್ದೀನಿ ಹಂಗೇನೆ. ನಾನು ಸಪ್ರೇಟ್ ಮತ್ತು ಅದೇನು ಇದನ್ನ ಹಿಂಡ್ಕೊಂಡು ಹುಣಸೆ ಹುಳಿ ಹಿಂಡೋಕ್ಕೆ ಅಂತಲೇ ಇನ್ನೊಂದು ಬಟ್ಲು ಗಿಟ್ಲು ಏನು ಮಾಡಿಲ್ಲ. ತರಕಾರಿ ಹೆಚ್ಚಿತ್ತಲ್ಲ ಈರುಳ್ಳಿ ಮೆಣಸಿನ್ಕಾಯಿ, ಅದೇ ತಟ್ಟೆಯಲ್ಲೇ ಹುಣಸೆ ಹುಳಿ ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಹುಣಸೆ ಹುಳಿ ಮಾತ್ರ ತಪ್ಪದೇ ಹಾಕಬೇಕು. ಹುಣಸೆ ಹುಳಿ ಮತ್ತು ಟೊಮಟೆ ಹಣ್ಣು ಎರಡನ್ನೂ ಸರಿದೂಗಿಸ್ಬೇಕು ಹುಳಿ, ಆಯಿತಾ? ಆಮೇಲೆ ಒಂಚೂರು ಬೆಲ್ಲ ಹಾಕಲೇಬೇಕು, ಬೆಲ್ಲ ಮರಿಬೇಡ್ರಿ. ಬೆಲ್ಲ ಚೆನ್ನಾಗಿಲ್ಲ ತಡಿ.
ಒಂದಿಷ್ಟು ಬೆಲ್ಲ ಕರ್ಕೊಳುತ್ತೆ. ಇದರಲ್ಲಿ ನೀರಿತ್ತಲ್ಲ, ಇನ್ನೂ ನೀರಿನ ತೆಳ್ಳಗೈತಲ್ಲ, ಇದಕ್ಕೆ ಹಾಕ್ರಿ ಕರ್ಕೊಂಡ್ಲಿ. ಬೆಲ್ಲನೂ ಅಷ್ಟೇ ಮಿಸ್ ಮಾಡಬಾರ್ದು, ಬೆಲ್ಲ ಹಾಕ್ಲೇಬೇಕು ಇದಕ್ಕೆ ಹಾಗಲಕಾಯಿ ಪಲ್ಯಕ್ಕೆ. ತೀರಾ ನಾವು ಕಡಿಮೆ ತಿಂತೀವಪ್ಪ ಸಿಹಿ ಅಂದರೆ ಒಂದು ಚೂರು ಹಾಕ್ಯಳ್ರಿ ಅಷ್ಟೇ, ಒಂದು ಚೂರಾರ ಒಂದು ಪಿಳಿಕೆ ಅಷ್ಟಾರ ಹಾಕ್ಬೇಕು ಇಷ್ಟಾರನು. ಚೆನ್ನಾಗಿ ಮಿಕ್ಸ್ ಮಾಡಿ ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಲ್ಲ, ಹುಣಸೆ ಹುಳಿ ಹಾಕಿದ ಮೇಲೆ ಮತ್ತೆ ನೀವು ಇನ್ನೂ ಚೆನ್ನಾಗಿ ಮಾಗಿಸ್ಬೇಕು. ನಿಮ್ಗೆ ಯಾರು ಗಟ್ಟಿ ಬೇಕು ಅಂತಂದರೆ ಸಾಕು ಇಷ್ಟೇ ನೀರು, ಇಲ್ಲ ಇನ್ನೂ ಒಂಚೂರು ತೆಳ್ಳಗೆ ಬೇಕಪ್ಪ ಅಂತಂದರೆ ಇನ್ನೊಂದು ಅರ್ಧ ಕಪ್ ನೀರು ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ಉಪ್ಪು ಒಂಚೂರು ಕಡಿಮೆ ಆಗಿತ್ತು, ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ, ಪುಡಿ ಉಪ್ಪೆ ಹಾಕ್ತಾಯಿದ್ದೀನಿ. ಮುಚ್ಚಳ ಮುಚ್ಚಿ ಬೇಯಿಸ್ರಿ ಚೆನ್ನಾಗಿ. ಆಮೇಲೆ ಇಳಿಸೋ ಮುಂದೆ ಒಂದೆರಡು ನಿಮಿಷ 3 ನಿಮಿಷ ಮುಂಚೆನೇ ಕಡಲೆ ಪುಡಿ ಹಾಕ್ಬೇಕು. ಹುರ್ಗಡ್ಲೆ ಪುಡಿ, ಪುಟಾಣಿ ಅಂತ ಅಂತೀರಲ್ಲ ಅದರದ್ದು ಇದ್ರೆ ಹಾಕ್ರಿ, ಇಲ್ಲದ್ರೆ ಏನು ಬೇಡ. ಇದನ್ನ ಹಾಕೋದ್ರಿಂದ ಪಲ್ಯ ಗಟ್ಟಿಗೆ ಬರುತ್ತೆ ಒಂದು, ಆಮೇಲೆ ರುಚಿನೂ ಚೆನ್ನಾಗಿರುತ್ತೆ. ಆಮೇಲಿಂದ ಕುರುಶನಿ ಪುಡಿ ಅಂದರೆ ಹುಚ್ಚೆಳ್ಳು ಪುಡಿ ಅಂತೀವಲ್ಲ ಇದು, ಇದನ್ನು ಹಾಕೋದ್ರಿಂದ ಪಲ್ಯ ಚೆನ್ನಾಗಿ ಬರುತ್ತೆ, ರುಚಿಯಾಗಿರುತ್ತೆ ಅಂತ ಒಂದು ಚಮಚ ಹಾಕ್ರಿ ಸಾಕು. ಇದು ಹಾಕಿ ಒಂದು 2 ನಿಮಿಷ ಕುದಿಸಿ ಪಲ್ಯ ಇಳಿಸಿದ್ರೆ ಹಾಗಲಕಾಯಿ ಪಲ್ಯ ರೆಡಿ ಆಯಿತು. ಭಾಳ ಚೆನ್ನಾಗಿರುತ್ತೆ. ರಾತ್ರಿ ಮಾಡಿ ಎದ್ದ ತಿನ್ನೋಕ್ಕೆ, ಎದ್ದ ಮಾಡಿ ಬೈಗಿನಕ್ಕೆ, ರಾತ್ರಿ ಕೆಲ ತಿರುಗ್ದಿನ ತಿನ್ನೋಕ್ಕೆ ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ನೋಡಿರಿ, ಇಷ್ಟು ಮಾಡಿದ್ರಿ ಅಂದರೆ ಮುಗೀತು. ಈ ಕುರಿಶಣ್ಣಿ ಪುಡಿ, ಹುರ್ಗಡ್ಲೆ ಪುಡಿ ಇದನ್ನ ಹಾಕಿದ್ಮೇಲೆ ಒಂದು 2-3 ನಿಮಿಷ ಹಿಂಗೆ ಸಣ್ಣೂರಿನಲ್ಲೇ ಮಾಕ್ಸಿದ್ರೆ ಆಯಿತು ಅಷ್ಟೇ, ಪಲ್ಯ ರೆಡಿ ಆಯಿತು ಅಂತೇಳಿ. ನಾವು ಇದಕ್ಕೇನು ಬೆಳ್ಳುಳ್ಳಿ ಏನು ಹಾಕಲ್ಲ, ಇಷ್ಟೇ. ಒಂದು ಸತಿ ನಾನು ಏನೇನು ಹೇಳಿದ್ದೀನಿ ಇಷ್ಟು ಅಳತೆಯಾಗಿ ಮಾಡಿ ನೋಡಿರಿ, ನಿಮಗಂತೂ ನನಗೆ ಭಾಳ ನಂಬಿಕೆ ಐತೆ, ಇಷ್ಟ ಆಗೇ ಆಗುತ್ತೆ ಅಂತೇಳಿ. ಆಯಿತಾ? ಇಷ್ಟೇ, ವಿಡಿಯೋ ಮುಗೀತು. ಇನ್ನೂ ಏನಾರ ಮಾತಾಡೋಣ ಅಂತಿದ್ದೆ, ಆಮೇಲೆ ನನಗೆ ಮತ್ತೆ ನನಗೆ ಗೊತ್ತು ನೀವು ಬೈಕ್ ಅಂತೀರ ಅಂತ. ಇದು ಏನಿದು ಮನ್ಸರ್ ಸಮ್ಮಿಲ್ಲದ್ದು ಸಣ್ಣ ಸಣ್ಣ ವಿಡಿಯೋ ಮಾಡಾಕು ಅಂತಂದರೆ ಮಾನ್ಗೇಡಿ ಇಟ್ಟುದ್ದ ಮಾಡಾಕತ್ತಲ್ಲ, ನಾವೆಲ್ಲ ಕೆಲಸ ಬಗ್ಸ ಬಿಟ್ಟಿದ್ನೇ ನೋಡ್ಕೊಂತ ಕೂತ್ಕೋಬೇಕು ಅಂತೀರಂತೇಳಿ ಆದಷ್ಟು ಒಂಚೂರು ಸಣ್ಣಕ್ಕೆ ಮಾಡಿದ್ದೀನಿ. ಅಲ್ಲಿಗೂ ಅಂದ್ಕೋಬೋದು, ಇದೆಲ್ಲ ಏನು ತಲವಾಯ್ಕೆ ಆಗೈತಿದು, 12 ಗಂಟೆ 12 ನಿಮಿಷ ಮಾಡಿಬಿಟ್ಟಿದ್ದು ಸಣ್ಣ ವಿಡಿಯೋ ಅಂತೈತೆ ಅಂತೇಳಿ ಅಂತ. ಅದಕ್ಕೆ ಹಂಗೆಲ್ಲ ಏನು ಅಂದ್ಕೊಳಕ್ಕೆ ಹೋಗ್ಬೇಡ್ರಿ, ಹೊಸೊಬ್ರಿಗೆ ಅರ್ಥ ಆಗಲಿ ಅಂತೇಳಿ ಒಂಚೂರು ದೊಡ್ಡದು ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ.
ಅದಕ್ಕೆ ಮಾತಿಗೆ ಅಂತ ಇನ್ನೊಂದು ಬೇರೆ ವಿಡಿಯೋ ಮಾಡ್ತೀನಿ ಇನ್ಮೇಲಿಂದ. ರೆಸಿಪಿಗಳನ್ನ ಆದಷ್ಟು ಸಣ್ಣ ಸಣ್ಣ ಸಣ್ಣವೇ ಮಾಡ್ತೀನಿ, ಅಂದರೆ ಒಂಚೂರು ಕಡಿಮೆ ಮಾಡ್ತೀನಿ. ತೀರಾ ಪೂಟ ಏನು ಹೇಳಂಗೆ ಸಣ್ಣ ಸಣ್ಣ ಕೇಳ್ಬೇಡ ಅಂದರೆ ಇಷ್ಟಿಷ್ಟೇ ಹೇಳಿದ್ವಿ ಅಂತಂದರೆ ಕೆಲವ್ರಿಗೆ ಅರ್ಥ ಆಗೋದಿಲ್ಲ ಹೊಸೊಬ್ರಿಗೆ, ಹಂಗಾಗಿ ಹೇಳ್ತೀನಿ. ಅದಕ್ಕೋಸ್ಕರ ಒಂಚೂರು ದೊಡ್ಡದು ಮಾಡ್ತಿದ್ದೀನಿ ಅಷ್ಟೇ. ಏನೇ ತಪ್ಪು ಒಪ್ಪಿದ್ರು ಹೊಟ್ಟೆಗೆ ಹಾಕ್ಕೊಂಡು ಕ್ಷಮಿಸ್ರಿ, ಏನೂ ಬೇಜಾರು ಹಾಕೋಗ್ಬೇಡ್ರಿ ಆಯಿತಾ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.